ಯಾವೊಬ್ಬ ಒಬ್ಬ ದೊಡ್ಡ ಶ್ರೀಮಂತಂಗೆ ಒಬ್ಬ ಉಡಾಳ ಮಗ ಇದ್ನಂತೆ. ಉಡಾಳ ಮಗ, ಏನ್ ದುಡ್ಡು ಲೆಕ್ಕವೇ ಇಲ್ಲ. ಮನೇಲಿ ತಗೊಂಡೋಗುದು, ಲೆಕ್ಕಲ್ದಂಗೆ ಖರ್ಚು ಮಾಡೋದು, ದುಡಿಮೆ ಅಂತೂ ಕಂಡೋನೇ ಅಲ್ಲ, ಜೀವನದಲ್ಲಿ ತೋಟದ ಹತ್ರ ಓದೋನಲ್ಲ. ಅಪ್ಪ ಹೇಳಿ ಹೇಳಿ ಸಾಕಾಗೋದ. ಊರಲ್ಲೆಲ್ಲ ಆಡ್ಕತ್ತಾರೆ, ಏ ಏನ್ ದಂಪಾದನೆ ಮಾಡಿದ್ರೆ ಎಂಬತ್ತು ಮಗ ಹಾಳು ಮಾಡೋಕೆ ನಿಂತವನೆ ಅಂತ ಊರವ್ರು. ಒಂದಿನ ಕರ್ದ, ಬಾಯ್ಲ್ ಮಗನೇ, ಏನಪ್ಪ ಲವ್ ಖರ್ಚು ಮಾಡು, ನಾನು ಬೇಡ ಅನ್ನೋದಿಲ್ಲ ಮಗ, ಒಂದ್ ಸ್ವಲ್ಪ ಲೆಕ್ಕಾಚಾರ ಬೇಡವೇನೋ? ಏ ಬಾಪ, ದುಡ್ಡಿಗೆಲ್ಲ ಬೆಲೆ ಕೊಡಬಾರ್ದು ಅಂದ ಅವನು. ಅಪ್ಪ, ಬೆಲೆ ಕೊಟ್ಟು ನಾ ಸಂಪಾದನೆ ಮಾಡ್ದೋದಕ್ಕೆ ನೀ ಖರ್ಚು ಮಾಡ್ತಾ ಇರೋದು ಕಣಪ್ಪ. ದುಡ್ಡಿನ ಬೆಲೆ ಗೊತ್ತೇನೋ ನಿನಗೆ? ಏನ್ ದುಡ್ಡಿನ ಬೆಲೆ? ಹೋಗಪ್ಪ, ಎಂತೆಂಥವ್ರು ಸಂಪಾದನೆ ಮಾಡ್ತಾರೆ, ಅದೊಂದು ದೊಡ್ಡ ಬೆಲೆಯ ಅಂದ. ಅದಕ್ಕೆ ಅಪ್ಪ ಅಂದ, ಆಯ್ತು ಮಗನೇ, ನನಗೂ ನಿನಗೂ ಒಂದು ಚಾಲೆಂಜ್. ಏನು? ನಾಳೆಯಿಂದ ನೀನ್ ಇನ್ನೇನು ಕೊಡಬೇಡ, ನಮ್ಮ ಮನೆಗೆ ಬೆಳಿಗ್ಗೆ ನೂರು ರೂಪಾಯಿ ತಂದು ಕೊಟ್ಬಿಟ್ಟು ಬೆಳಿಗ್ಗೆ ತಿಂಡಿ ತಿನ್ನು, ಮಧ್ಯಾಹ್ನ ಊಟ ಮಾಡು, ಸಣ್ಣ ಊಟ. ಒಂದಿನ ಊಟ ಮಾಡ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನೀನು ನೂರು ರೂಪಾಯಿ ಕೊಡ್ಬೇಕು ನಂಗೆ. ನೂರ ಯಾಕೆ ಐನೂರು ಬಿಸಾಕ್ತೀನಿ ಹೋಗು ಅಂದ. ಆಯ್ತು ಬಿಡು. ಪೆಟ್ಟಿಗೆ ಎಲ್ಲ ಬಿಗ ಬೀಗ ಹಾಕ್ತಾ ಎಲ್ಲ ಬಿಗಿ ಮಾಡ್ಕೊಂಡ ದುಡ್ಡು ಕಾಸಿಗೆ. ಬೆಳಿಗ್ಗೆ ಎದ್ದ ಅಪ್ಪ ಅಲ್ಲೇ ಕೂತ ಅಡುಗೆ ಮನೆ ಬಾಗ್ಲಲ್ಲಿ. ಹೊಟ್ಟೆ ಶೀತ ಅದೇ, ನಾಷ್ಟ ಮಾಡಬೇಕು. ಮೇಲ್ಗೆ ಹೋಗೋರು ಹಂಗಂದವ, ನಾನು ನಿನ್ನ ಮಗ ಅಲ್ವವ? ಹ್ಞೂ ಕಣಪ್ಪ. ನಂಗೆ ಕಂಡ್ರೆ ಪ್ರೀತಿ ಇಲ್ವವ? ಅದೇ ಕಣಪ್ಪ, ಹೊಟ್ಟೆ ಹೆಂಗ ಶೀತ ಅದು ಗೊತ್ತವ. ಈಗೇನ್ಲ ಮಾಡಾನೆ? ಅಪ್ಪನ ಕಾಣ್ದಂಗೆ ನೂರು ರೂಪಾಯಿ ಕೊಡು ಅಂದ. ಪಾಪ ಅವಳು ಎತ್ತು ಕರಳು ಕೊಟ್ಬಿಟ್ಲು ನೂರು ರೂಪಾಯಿ. ತಂದ, ಅಪ್ಪ ತಗೋ ನೂರು ರೂಪಾಯಿ ತಗೋ. ಎಲ್ ತಂದ್ಲ ಎಷ್ಟು ಬೇಗ ಅಂದ. ನಿನಗೆ ಯಾಕದು ನೂರು ರೂಪಾಯಿ ಕೊಡು ಅಂದಿದ್ದಿ, ಕೊಡ್ತಾವನೆ, ಇವತ್ತು ಊಟ ಹಾಕು. ಅಲ್ಲಿ ಹೊರಗಡೆ ನೀರ್ ಕಾಯಿಸಿಕ್ ಅಂಡೆ ಇಟ್ಟಿದ್ರು, ಒಲೆ ಉರಿತಾ ಇತ್ತು. ಅಪ್ಪ ಅಂದ, ಓ ಬೈಲಿ, ಆ ಒಲೆಗೆ ಹಚ್ಬಿಡು ದುಡ್ಡು, ಊಟ ಮಾಡು ಅಂದ. ಹೋಗಿ ನೂರು ರೂಪಾಯಿ ಅಷ್ಟೇ ಬಿಟ್ಟ ಬೆಂಕಿಗೆ ಅವನು ಊಟ ಮಾಡ್ದ. ಅಪ್ಪ ಯೋಚನೆ ಮಾಡ್ದ, ದುಡ್ಡು ಯಾರು ಕೊಟ್ರು ನನ್ನ ಮಗನಿಗೆ ಇವತ್ತು? ಹೆಂಡತಿ ಕೊಟ್ಟವಳೆ. ಕರ್ದ ಬಾಯ್ಲಿ, ಮಗ ಬುದ್ಧಿ ಕಲೀಲಿ ಅಂತಂಗ್ ಮಾಡಿವನೆ, ನಾಳೆಯಿಂದ ಅವನು ದುಡ್ಡು ಕೊಟ್ರೆ ನಿನ್ನ ಮಾಂಗಲ್ಯದ ಮೇಲೆ ಆಣೆ ಅಂತ ನಿಲ್ಸದ್ಲ ಅವಳು.